ಜನವರಿ 29.
ಜನವರಿ 29. ಸೊ ಅದರ ನಂತರವೂ ಕೂಡ ನಾವು ಹೋರಾಟ ಮಾಡ್ತಾ ಬಂದ್ವಿ, ಸಾಕಷ್ಟು ಮನವಿ ಪತ್ರಗಳನ್ನು ಕೊಟ್ವಿ. ಅದರ ಮುಂದಿನ ಒಂದು ಹಂತವಾಗಿ ನಾವು ಹೈಕೋರ್ಟ್ನಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ದಾಖಲು ಮಾಡಿದ್ವಿ ನಮ್ಮ ಟ್ರಸ್ಟ್ ವತಿಯಿಂದ. ಅಲ್ಲೂ ನಮ್ಮ ಬೇಡಿಕೆ ಇಷ್ಟೇ ಇತ್ತು, ನಾವೇನು ಈಗಾಗಲೇ ರೆಪ್ರೆಸೆಂಟೇಷನ್ಸ್ ಕೊಟ್ಟಿದ್ದೀವಿ, ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ ಸರ್ಕಾರಕ್ಕೆ, ಅದನ್ನು ಗಮನಿಸಿ, ಅದನ್ನು ಪರಿಶೀಲಿಸಿ ಅದರ ಬಗ್ಗೆ ಒಂದು ಸೂಕ್ತವಾದ ಆದೇಶ ಮಾಡಬೇಕು ಅಂತ. ಇದಕ್ಕೂ ಮುಂಚೆ 2017ರಲ್ಲೇ ನಮ್ಮ ಬೇಡಿಕೆಯಂತೆ ಅಲ್ಲಿ ಒಂದು ಸರ್ವೆ ಕಾರ್ಯವನ್ನು ಮಾಡಿ ಆ ಸರ್ವೆ ಆಧಾರದ ಮೇಲೆ 2017ರಲ್ಲೇ ಸನ್ಮಾನ್ಯ DC ವರೆಗೂ ಕೂಡ ಅದು ಸರ್ವೆ ರಿಪೋರ್ಟ್ಗಳು ಹೋಗಿ ಆ ಸರ್ವೆ ರಿಪೋರ್ಟ್ ಆಧಾರದ ಮೇಲೆ 10 ಗುಂಟೆ ಜಾಗವನ್ನು ಯಾವ ಒಂದು ಸುತ್ತಳತೆಯಲ್ಲಿ ಬಿಡಬೇಕು, ಅದರ ಚೆಕ್ಬಂದಿ ಏನು ಪ್ರತಿಯೊಂದು ಕೂಡ ನಿಗದಿಪಡಿಸಿ ಸರ್ಕಾರದ ಮಟ್ಟಕ್ಕೆ 2017ರಲ್ಲೇ ಕೊಡಲಾಯಿತು. ಆದರೆ 2017ರಿಂದ ಇವತ್ತಿನವರೆಗೂ ನಾನಾ ಸರ್ಕಾರಗಳು ಬಂದರೂ ಕೂಡ ನಮ್ಮ ಬೇಡಿಕೆ ಹಾಗೆ ಉಳ್ಕೊಂಡಿದೆ. ಸರ್ಕಾರದ ನಿರ್ಧಾರ ಇನ್ನೂ ಅದರ ಬಗ್ಗೆ ಆಗಿಲ್ಲ. ಆ ಕಾರಣದಿಂದನೇ ನಾವು ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ದಾಖಲಿಸಿದ್ವಿ 2023ನೇ ಇಸ್ವಿನಲ್ಲಿ. ಆ ಹಂತದಲ್ಲಿ ಹೈಕೋರ್ಟು ಇದು ಒಬ್ಬ ವ್ಯಕ್ತಿಯ ಒಂದು ಸ್ಮಾರಕದ ಬಗ್ಗೆ ನೀವು ಕೇಳ್ತಾ ಇದ್ದೀರಿ, ಸೊ ಇದು ಸಾರ್ವಜನಿಕ ಹಿತಾಸಕ್ತಿ ಆಗೋದಿಲ್ಲ ಅಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ನಮ್ಮ ಅರ್ಜಿಯನ್ನು ಇದು ವಿಲೆ ಮಾಡಿದೆ. ತದನಂತರ ನಾವು ಮುಂದೆ ಮತ್ತೆ ಹೈಕೋರ್ಟ್ಗೆ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ. ಅಂಥ ಸಂದರ್ಭದಲ್ಲಿ ಅಭಿಮಾನ್ ಏನು ಸ್ಟುಡಿಯೋ ಇದೆ, ಅಭಿಮಾನ್ ಸ್ಟುಡಿಯೋದ ಈಗಿನ ಮಾಲೀಕರಾದಂಥ ಕಾರ್ತಿಕ್ ಅವರು, ಇವರು ನಮ್ಮ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಒಂದು ಸಿವಿಲ್ ದಾವೆಯನ್ನು ಹೂಡಿ ನಮ್ಮ ಟ್ರಸ್ಟ್ ಮತ್ತು ಟ್ರಸ್ಟ್ನ ಪದಾಧಿಕಾರಿಗಳ ಮೇಲೆ ಒಂದು ಏನು ತಾತ್ಕಾಲಿಕ ನಿರ್ಬಂಧಕಾಜ್ಞೆ, ಟೆಂಪ್ರರಿ ಇಂಜಂಕ್ಷನ್ ಆರ್ಡರ್, ಇದನ್ನ 17ನೇ ತಾರೀಕು ತಗೊಂಡು ಬರ್ತಾರೆ, 17 ಸೆಪ್ಟೆಂಬರ್ 2024. ಇಲ್ಲಿ ದಿನಾಂಕವನ್ನು ನಾವು ಅತ್ಯಂತ ಗಮನಿಸಬೇಕಾದ ಅಂಶ. ಯಾಕೆಂತಂದ್ರೆ ಕಳೆದ ಇಷ್ಟು ವರ್ಷಗಳಿಂದ ನಾವು ಪ್ರತಿ ವರ್ಷವೂ ವರ್ಷದಲ್ಲಿ 2 ಬಾರಿ ಸೆಪ್ಟೆಂಬರ್ 18ನೇ ತಾರೀಕು ಸನ್ಮಾನ್ಯ ವಿಷ್ಣುವರ್ಧನ್ ಅವರ ಜನ್ಮದಿನೋತ್ಸವ, ಹಾಗೆ ಡಿಸೆಂಬರ್ 30 ಅವರ ಪುಣ್ಯತಿಥಿ, ಈ ಎರಡೂ ಕಾರ್ಯಕ್ರಮಗಳನ್ನು ಸರ್ಕಾರದ ಅನುಮತಿಯೊಂದಿಗೆ ನಾವು ನಡೆಸ್ತಾ ಬರ್ತಾ ಇದ್ವಿ ಪ್ರತಿ ವರ್ಷವೂ. ಈ ರೀತಿ ಇದ್ದಾಗ 18ನೇ ತಾರೀಕು ಕಾರ್ಯಕ್ರಮ ಇದೆ, 17ನೇ ತಾರೀಕು ನಿರ್ಬಂಧಕಾಜ್ಞೆಯನ್ನು ತರ್ತಾರೆ. ಅದು ನಮಗೆ ಆಜ್ಞೆ ನಮಗೆ 18ನೇ ತಾರೀಕು ನಮಗೇನು ತಲುಪಿಲ್ಲ. ಆ ಕಾರಣದಿಂದ ನಾವು 18ನೇ ತಾರೀಕು ನಿಗದಿಯಂತೆ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ವಿ. ತದನಂತರ ನಾವು ಕೋರ್ಟ್ಗೆ ಇಷ್ಟು ವರ್ಷಗಳು ಏನು ನಾವು ಹೋರಾಟ ಮಾಡ್ಕೊಂಡ್ಬಂದ್ವಿ ಅದೆಲ್ಲವನ್ನೂ ದಾಖಲಾತಿಗಳನ್ನು ವಿಸ್ತೃತವಾಗಿ ಕೋರ್ಟ್ಗೆ ಸಲ್ಲಿಸಿ ವಿಸ್ತೃತವಾಗಿ ವಾದವನ್ನು ಮಂಡಿಸಿ ಎಲ್ಲ ಆದ ನಂತರ ಕಳೆದ 19ನೇ ತಾರೀಕು ಈ ವರ್ಷದ ಏನು ಪುಣ್ಯತಿಥಿ ಕಾರ್ಯಕ್ರಮ ಇದೆ, ಇದೇ ತಿಂಗಳ 30ನೇ ತಾರೀಕು ಸೋಮವಾರ ದಿವಸ, ಆ ಕಾರಣವನ್ನು ಮುಂದಿಟ್ಟುಕೊಂಡು ಅದಕ್ಕೆ ನಾವು ಪಡೆದಂಥ ಅನುಮತಿಯನ್ನು ನಾವು ಕೋರ್ಟ್ ಗಮನಕ್ಕೆ ತಂದ ನಂತರ ಕೋರ್ಟು ಅವ್ರಿಗೇನು ಅವರ ಪರವಾಗಿ ತಾತ್ಕಾಲಿಕ ಪ್ರತಿಬಂಧಕಾಜ್ಞೆ ಏನು ವಿಧಿಸಿತ್ತು, ಕೊಟ್ಟಿತ್ತು ಆದೇಶವನ್ನು, ಅದನ್ನು ರದ್ದುಗೊಳಿಸಿ ಕಾರ್ಯಕ್ರಮ ಮಾಡೋದ್ರಿಂದ ಸಾರ್ವಜನಿಕರಿಗಾಗಲಿ, ಅಭಿಮಾನ್ ಸ್ಟುಡಿಯೋದವ್ರಿಗಾಗಲಿ ಅಥವಾ ಇನ್ಯಾರಿಗೇ ಆಗಲಿ ಕೂಡ ಯಾರಿಗೂ ತೊಂದರೆ ಆಗೋದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಅಭಿಪ್ರಾಯಪಟ್ಟು ಕಾರ್ಯಕ್ರಮಕ್ಕೆ ಅನುಮತಿಯನ್ನು ಕೊಡೋದಲ್ಲದೆ ಅವರಿಗೆ ಪರವಾಗಿ ಇದ್ದಂಥ ಟೆಂಪ್ರರಿ ಇಂಜಂಕ್ಷನ್ ಆರ್ಡರ್ ಕೂಡ ಇಂಜಂಕ್ಷನ್ ಆರ್ಡರ್ನು ರದ್ದು ಮಾಡಿದೆ. ಸೊ ಇದು ಕೋರ್ಟಿನ ಕಲಾಪ. ಇನ್ನು ಕೇಸ್ ಅದೇ ರೀತಿ ಮುಂದುವರಿಯುತ್ತೆ, ಕೇಸ್ ಏನು ಮುಗಿದಿಲ್ಲ, ಇದು ಒಂದು ಮಧ್ಯಂತರ ಆದೇಶ ಒಂದು ಆಗಿದೆ. ಇದರ ಬಗ್ಗೆ ಈಗ ಮಾಧ್ಯಮದ ಮುಖಾಂತರ ನಾನು ತಿಳಿಸೋದೇನಂತಂದ್ರೆ, ಕೋರ್ಟಿನ ಕಾರ್ಯಕಲಾಪ ಮುಂದುವರಿದ್ರೂ ಸಹ ನಾಳೆ ದಿನ ಏನು ಕಾರ್ಯಕ್ರಮ ಇದೆ 30ನೇ ತಾರೀಕು, ಅದು ನಿಗದಿಯಂತೆ ನಡೆಯಲಿದೆ. ಅಭಿಮಾನಿಗಳಾಗಲಿ ಸಾರ್ವಜನಿಕರಾಗಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಯಾವುದೇ ಆತಂಕವಿಲ್ಲದೆ ಕೋರ್ಟ್ ಪರ್ಮಿಷನ್ ಇಲ್ಲಪ್ಪ ಅಥವಾ ಇನ್ನೇನೋ ಅಹಿತಕರ ಘಟನೆ ಆಗ್ಬೋದು, ಇದು ಯಾವುದೂ ಭಯಪಡದೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡ್ತೇನೆ.
ನಮ್ಮ ವಿಷ್ಣುಜಿಯವರ ದತ್ತುಪುತ್ರ ಏನು ಅಂತ್ಯ ಸಂಸ್ಕಾರ ಆದಾಗ ಅವರಿಗೆ ಒಂದು ಅಗ್ನಿಸ್ಪರ್ಶ ಮಾಡಿದ ಶ್ರೀಧರ್ ಮೂರ್ತಿಯವರು ಒಂದೆರಡು ಮಾತಾಡಬೇಕು. ಈ ಕಾರ್ಯಕ್ರಮದ ಬಗ್ಗೆ ಏನು ಒಂದೆರಡು ಮಾತಾಡಿ, ಅಪ್ಪಾಜಿ ಬಗ್ಗೆ ಒಂದೆರಡು ಮಾತಾಡಿ.
ಮಾಧ್ಯಮದ ಎಲ್ಲ ಮಿತ್ರರಿಗೂ ನನ್ನ ನಮಸ್ಕಾರ. ಸುಮಾರು ವಿಷ್ಣುಜಿಯವರು ನಮ್ಮನ್ನು ಬಿಟ್ಟು ಹೋಗಿ 15 ವರ್ಷಗಳಾಯಿತು. 15 ವರ್ಷಗಳಿಂದ ಆ ಅಭಿಮಾನ್ ಸ್ಟುಡಿಯೋದಲ್ಲಿ ನಾವು ಪುಣ್ಯಸ್ಮರಣೆಯ ದಿನದಂದು ಬಹಳ ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಅವರ ಆಶೀರ್ವಾದವನ್ನು ಪಡೀತಾ ಇದ್ದಾರೆ. ನಮಗೆ ಸೆಪ್ಟೆಂಬರ್ 18 ಭಾಳ ಪ್ರಾಬ್ಲಮ್ ಮಾಡಿದರು ಅಭಿಮಾನ್ ಸ್ಟುಡಿಯೋ ಮಾಲೀಕರು. ನಮಗೆ ಯಾವುದೇ ಅವಕಾಶವನ್ನೇ ಕೊಡಲಿಲ್ಲ. ಕೋರ್ಟಿಂದ ಸ್ಟೇ ತಂದುಬಿಟ್ಟು ನಮಗೆ ಅವಕಾಶವನ್ನು ಕೊಡಲಿಲ್ಲ. ಅಭಿಮಾನಿಗಳಿಗೆ ಭಾಳಷ್ಟು ನಿರಾಸೆ ಆಯಿತು. ಭಾಳ ಹೆಣ್ಮಕ್ಳು ಬಂದಿದ್ದರು, ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು. ಇವತ್ತು ನಮಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಏನು ಸ್ಟೇ ತಂದ್ರೂ ಸಹ ಆ ಹೆಣ್ಣು ಮಕ್ಕಳ ಕಣ್ಣೀರೇನಿದೆ, ಆ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ಕೋರ್ಟ್ ಮಾಡಿದೆ ಇವತ್ತಿನ ದಿವಸ. ಅದಕ್ಕೆ ನಮಗೆ ಕೋರ್ಟಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಟ್ರಸ್ಟಿನ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ನಮಗೆ ಜಿಲ್ಲಾಧಿಕಾರಿಗಳು ಭಾಳಷ್ಟು ಸಹಕಾರವನ್ನು ಕೊಟ್ಟು ಇವತ್ತವರೆಗೂ ಸಹ ಅಲ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಪ್ರತಿ ಸಲ ನಮ್ಗೆ ಕೊಡ್ತಾ ಇದ್ದಾರೆ. ಇದಕ್ಕೆ ನಿರಂತರವಾಗಿ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರು ಆದಂತಹ ರಾಜುಗೌಡರವರಿಗೆ ನಾವು ನಿಜವಾಗ್ಲೂ ಅವರನ್ನು ಮೆಚ್ಚಬೇಕಾದಂಥದ್ದು. ಇಷ್ಟು ವರ್ಷಗಳ ಕಾಲ ಅವರು ನಿರಂತರವಾದ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ಅವರ ಹೋರಾಟದ ಮುಖಾಂತರವಾಗಿ ಇವತ್ತು ಅಭಿಮಾನಿಗಳು ಅಲ್ಲಿ ಪೂಜೆಯನ್ನು ಸಲ್ಲಿಸುವಂತ ಒಂದು ಅವಕಾಶ ಸಿಗ್ತಾ ಇದೆ. ಅದು ರಾಜುಗೌಡರನ್ನ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೇನೆ ಅಭಿಮಾನಿಗಳು 30ನೇ ತಾರೀಕು ಏನು ಪುಣ್ಯಸ್ಮರಣೆ ದಿನ ಏನಿದೆ, ಯಾವುದೇ ಅಂತಕ ಪಡದೆ.